ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ವಾರದ ಆರಂಭದಲ್ಲಿ ಅಶ್ವಿನಿ ಜಾನ್ವಿ ರೂಮ್ನಲ್ಲಿ ದೃಷ್ಟಿ ಯಾಕೆ ತೆಗೆದುಕೊಂಡ್ರು ಅಂತ ಕಿಚ್ಚ ಕೇಳಿದ್ರೆ, ಅವರಿದ್ದ ರೂಮ್ನಲ್ಲಿ ಬರೀ ನೆಗೆಟಿವ್ ಅಣ್ಣ, ಅವ್ರ ಜೊತೆ ಯಾರೇ ಸೇರಿದ್ರು ಅವರು ಮನೆಯಿಂದ ಹೊರ ಹೋಗ್ತಿದ್ದಾರಣ್ಣ ಎಂದ ಗಿಲ್ಲಿ ಮಾತಿಗೆ ಬಿದ್ದು ಬಿದ್ದು ನಕ್ಕಂತಹ ಕಿಚ್ಚ. ಮನೆ ಮಂದಿಗೆ ದೃಷ್ಟಿ ತೆಗಿತಾ ಇದ್ದ ಜಾನ್ವಿಗೆ ರಕ್ಷಿತಾ ನನಗೆ ಹಾಗೆ ತೆಗಿಬೇಡಿ ಅದೆಲ್ಲ ಹೇಳಿ ಅಂತಿದ್ದಾರೆ. ಅಂದ್ರೆ ಜಾನ್ವಿ ಕಣ್ಣು, ಅಶ್ವಿನಿ ಕಣ್ಣು, ಧ್ರುವಂತ್ ಕಣ್ಣು ಹೀಗೆ ಹೇಳಿ ಅಂತ ಡಿಮ್ಯಾಂಡ್ ಮಾಡಿದ್ರ ರಕ್ಷಿತಾ. ಒಟ್ಟಿನಲ್ಲಿ ರಕ್ಷಿತಾಗೆ ಯಾರ ದೃಷ್ಟಿ ತಾಗದಿರಲಿ ಅಂತಿದ್ದಾರೆ ಕನ್ನಡಿಗರು. ದೃಷ್ಟಿ ತೆಗೆಯುವ ವೇಳೆ ಏನೇನಾಯ್ತು ಮತ್ತು ನಿನ್ನೆ ರಕ್ಷಿತಾಳಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತಲ್ಲ, ಅದ್ರ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಇವತ್ತಿನ ಸೂಪರ್ ಸಂಡೆಯಲ್ಲಿ ಕಿಚ್ಚ ವಾರದ ಆರಂಭದಲ್ಲಿ ಈ ಜಾನ್ವಿ ಮತ್ತೆ ಅಶ್ವಿನಿ ಇಬ್ರು ಒಬ್ರಿಗೊಬ್ರು ನಮಗೆ ಯಾರ ದೃಷ್ಟಿಯೂ ಕೂಡ ತಾಗದಿರಲಿ, ಮನೆಯವರೆಲ್ಲರೂ ಕೂಡ ನಮ್ಮ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ, ನಮಗೆ ಯಾರ ದೃಷ್ಟಿ ಬೇಡ ಅಂತ ಹೇಳಿ ಒಬ್ರಿಗೊಬ್ರು ನಿಂಬೆನ್ ಹಿಡ್ಕೊಂಡು ದೃಷ್ಟಿ ತೆಗೆದ್ರಲ್ಲ, ಆ ವಿಚಾರವನ್ನ ಇವತ್ತಿನ ಸೂಪರ್ ಸಂಡೆಯಲ್ಲಿ ಕಿಚ್ಚ ಸುದೀಪರು ಎತ್ಕೊಂಡಿದ್ದಾರೆ. ಕಿಚ್ಚ ಕೇಳ್ತಾರೆ ಗಿಲ್ಲಿಗೆ, ಯಾಕೆ ಅವರಿಬ್ರು ಅವತ್ತು ದೃಷ್ಟಿ ತೆಗೆದುಕೊಂಡ್ರು ಅಂತ ಹೇಳಿ. ಆಗ ಗಿಲ್ಲಿ ಹೇಳಿರೋ ಮಾತಿಗೆ ಬಿದ್ದು ಬಿದ್ದು ನಕ್ಕಂತಹ ಕಿಚ್ಚ ಏನಂದ್ರು ಅಂತಂದ್ರೆ, ಈ ಅಶ್ವಿನಿ ಮತ್ತೆ ಈ ಜಾನ್ವಿ ಇದ್ದಂತಹ ಆ ರೂಮ್ ಏನಿದೆಯಲ್ಲ, ಬರ್ರೇ ನೆಗೆಟಿವ್, 3 ಬಾಗಿಲಿದೆ ಅಂತೆ ಆ ಒಂದು ರೂಮ್ಗೆ, ಬರೀ ನೆಗೆಟಿವಿಟಿ ಅಣ್ಣ. ಆ ಒಂದು ರೂಮ್ಗೆ ಯಾರಾದ್ರೂ ಹೋದ್ರೆ ಮತ್ತೆ ಇವರಿಬ್ಬರ ಜೊತೆಗೆ ಯಾರು ಸ್ನೇಹವನ್ನ ಬೆಳೆಸ್ತಾರೆ, ಯಾರು ಇವರಿಬ್ಬರ ಜೊತೆ ಸೇರ್ತಾರಲ್ಲ ಅವರು ಈ ವಾರ ಮನೆಯಿಂದ ಹೊರ ಹೋಗೋದು ಫಿಕ್ಸ್ ಅಂತ ಹೇಳ್ತಾರೆ. ಸೊ ಅಂದ್ರೆ ಅಷ್ಟೊಂದು ನೆಗೆಟಿವಿಟಿ, ಆ ನೆಗೆಟಿವ್ ಎನರ್ಜಿ ಅವರಿಬ್ಬರಲ್ಲಿ ಇದೆ, ಹಾಗಾಗಿ ಅವರಿಬ್ರು ಒಬ್ರಿಗೊಬ್ರು ದೃಷ್ಟಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ಆ ವಿಚಾರಕ್ಕೆ, ಆ ಮಾತಿಗೆ ಬಿದ್ದು ಬಿದ್ದು ನಕ್ಕಂತಹ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವ್ರಿಗೆ ಒಂದು ಚಟುವಟಿಕೆಯನ್ನ ಕೊಡ್ತಾರೆ. ನೋಡಿ, ನಮ್ಮ ಬಿಗ್ ಬಾಸ್ ಮನೆಗೆ ಯಾರ ದೃಷ್ಟಿ ತಾಗಬಾರ್ದು, ಮತ್ತೆ ಸದಸ್ಯರಿಗೂ ಕೂಡ ಯಾರ ದೃಷ್ಟಿಯೂ ಕೂಡ ಆಗ್ಬಾರ್ದು, ಸೊ ಹೀಗಾಗಿ ಎಲ್ರಿಗೂ ಕೂಡ ನೀವು ದೃಷ್ಟಿ ತೆಗಿರಿ ಅಂತ ಹೇಳ್ತಾರೆ. ಆಗ ಜಾನ್ವಿ ಒಬ್ಬೊಬ್ಬರಿಗೆ ದೃಷ್ಟಿ ತೆಗಿಲಿಕ್ಕೆ ಶುರು ಮಾಡ್ತಾಳೆ. ಆ ಸಮಯದಲ್ಲಿ ರಕ್ಷಿತಾ ಮಾಡಿದಂತ ಆ ಡಿಮ್ಯಾಂಡ್ ಅನ್ನ ಕೇಳಿ ಮನೆ ಮಂದಿ ಫುಲ್ ಬಿದ್ದು ಬಿದ್ದು ನಕ್ಕಿದ್ದಾರೆ. ನೋಡಿ, ಜಾನ್ವಿ ನಿಂಬೆನ್ ಹಿಡ್ಕೊಂಡು ಸುಮ್ನೆ ತಿರುಗಿಸ್ತಾ ಇರ್ತಾಳೆ. ಆಗ ರಕ್ಷಿತಾ ಹೇಳ್ತಾಳೆ, ನನಗೆ ಹಾಗೆ ತೆಗಿಬೇಡಿ ನೀವು, ನನಗೆ ಜಾನ್ವಿ ಕಣ್ಣು, ಅಶ್ವಿನಿ ಕಣ್ಣು, ಧ್ರುವಂತ್ ಕಣ್ಣು ಹೀಗೆ ಈ ರೀತಿಯಾಗಿ ಹೇಳ್ತಾ ತೆಗೀರಿ, ಯಾಕಂತಂದ್ರೆ ಇವರೆಲ್ಲರ ದೃಷ್ಟಿ ನನ್ನ ಮೇಲೆ ಆಗಿರತ್ತೆ, ಬಿದ್ದಿರತ್ತೆ ಅಂತ ಹೇಳಿ ಈ ರಕ್ಷಿತಾ ಜಾನ್ವಿಗೆ ಡಿಮ್ಯಾಂಡ್ ಮಾಡ್ದಂಗೆ ಕಾಣಿಸುತ್ತೆ. ಸೊ ಹೀಗಾಗಿ ಎಲ್ಲರೂ ಬಿದ್ದು ಬಿದ್ದು ನಗ್ತಿರ್ತಾರೆ. ಅಂದ್ರೆ ಈ ಅಶ್ವಿನಿ ಜಾನ್ವಿ ಇವರಿಬ್ರು ಅದೇ ರೀತಿ ಅಲ್ವಾ ದೃಷ್ಟಿನ ತೆಗೆದುಕೊಂಡಿದ್ದು, ಅವ್ರ ಕಣ್ಣು ಇವ್ರ ಕಣ್ಣು ಅಂತ ಹೇಳಿ. ಸೊ ಹಾಗೆ ಈ ಜಾನ್ವಿಗೂ ಕೂಡ ರಕ್ಷಿತಾ ಹೇಳ್ತಾಳೆ, ನನಗೆ ಇವ್ರಿವ್ರ ಕಣ್ಣು ಅಂತ ಹೇಳಿ ದೃಷ್ಟಿ ತೆಗೀರಿ ಅಂತ ಕೇಳಿರ್ಬೋದು ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ಅಂತೂ ಇಂತೂ ರಕ್ಷಿತಾಗೆ ಕಿಚ್ಚನ ಚಪ್ಪಾಳೆ ಸಿಕ್ಕೇ ಬಿಡ್ತು. ರಕ್ಷಿತಾಳ ಅಭಿಮಾನಿಗಳು ಕಾದು ಕುಳಿತು ನೋಡ್ತಾ ಇದ್ದಂತಹ ನಿನ್ನೆ ಎಪಿಸೋಡ್ನಲ್ಲಿ ಕಿಚ್ಚ ಅವರ ನಿರೀಕ್ಷೆಯನ್ನ ಹುಸಿ ಮಾಡಲಿಲ್ಲ. ಕಿಚ್ಚನ ಚಪ್ಪಾಳೆ ರಕ್ಷಿತಾಗೆ ಸಿಕ್ಕಿರೋ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚಾಗಿ ಚರ್ಚೆಯಾಗ್ತಾ ಇದೆ. ಕೊನೆಗೂ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಪಡೆದುಕೊಂಡ್ಲಲ್ಲ ಅಂತ ಹೇಳಿ. ಅದರಲ್ಲೂ ಒಂದಷ್ಟು ಮೀಮ್ಸ್ಗಳು ಓಡಾಡ್ತಿವೆ. ಏನಂತಂದ್ರೆ, ರಕ್ಷಿತಾ ಮೊದಲ ಮಹಿಳೆ ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಂಡಿರುವಂಥದ್ದು. ಇನ್ನೊಂದು ಕಡೆಗೆ ಆ ಕರ್ನಾಟಕದ ಮ್ಯಾಪ್ ಏನಿದೆಯಲ್ಲ ಅದರ ಪಕ್ಕಕ್ಕೆ ರಕ್ಷಿತಾಳ ಫ್ರೇಮ್ ಬಿದ್ದಿರೋ ಕಾರಣಕ್ಕಾಗಿ ತುಂಬಾ ಜನ, ತುಂಬಾ ಕನ್ನಡಿಗರು ಆ ಒಂದು ವಿಚಾರಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಪಡ್ತಿದ್ದಾರೆ, ಖುಷಿ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಸೀಸನ್ ಆರಂಭದಲ್ಲಿ ರಕ್ಷಿತಾಳಿಗೆ ಕನ್ನಡ ಬರೋದಿಲ್ಲ, ಬೇಕು ಬೇಕು ಅಂತ ಹೇಳಿ ತಪ್ಪಾಗಿ ಕನ್ನಡ ಮಾತನಾಡಿ ವೈರಲ್ ಆಗಿ, ಫ್ಲೂಕಲ್ಲಿ ವೈರಲ್ ಆಗಿ ಬಂದಿರುವಂತಹ ಹುಡುಗಿ ಆಕೆ ಬಿಗ್ ಬಾಸ್ ಮನೆಯಲ್ಲಿ ಇರಲು ಎಲಿಜಿಬಲ್ ಅಲ್ಲ ಅಂತ ಹೇಳಿ ಏನ್ ಜಾನ್ವಿ ಆ ಮಾತನ್ನ ಹೇಳಿದ್ಲಲ್ಲ, ಆ ಮಾತಿಗೆ ಸರಿಯಾದ ಉತ್ತರ ಅಂತಂದ್ರೆ ನಿನ್ನೆ ರಕ್ಷಿತಾಳ ಫೋಟೋ ಕರ್ನಾಟಕದ ಭೂಪಟದ ಪಕ್ಕಕ್ಕೆ ರಕ್ಷಿತಾಳ ಫೋಟೋ ಏನು ಇದೆ ಅಲ್ಲ, ಸೊ ಅದುವೇ ಸರಿಯಾದ ಉತ್ತರ ಅಂತನೂ ಕೂಡ ಮಾತಾಡ್ತಿದ್ದಾರೆ. ಇನ್ನೊಂದು ಕಡೆಗೆ ಅಶ್ವಿನಿ ಈ ವಾರ ಕಳಪೆಗೆ ಜಾರಿದ್ದಾಳೆ. ಈ ಸಮಯದಲ್ಲೇ ರಕ್ಷಿತಾಳಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದೇನಿದೆಯಲ್ಲ, ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ರಕ್ಷಿತಾಳಿಗೆ ಅಂತ ರಕ್ಷಿತಾಳಿಗೆ ಬಹುಪರಾಕ್ ಹಾಕ್ತಿದ್ದಾರೆ. ಅಷ್ಟೇ ಅಲ್ಲ ಕಣ್ರಿ, ರಕ್ಷಿತಾ ಈ ವಾರ ಸೂಪರ್ ಡೂಪರ್ ಭರ್ಜರಿಯಾಗಿ ಆಟ ಆಡಿದ್ದಾಳೆ. ಮನೆ ಮಂದಿ ಎಲ್ಲರೂ ರಾಂಗ್ ಆಗಿ ಆಟ ಆಡಿರೋ ಸಂದರ್ಭದಲ್ಲಿ ಆಟ ಏನು ಸರಿಯಾಗಿ ಹೆಂಗ್ ಆಟ ಆಡಬೇಕು ಅಂತ ಹೇಳಿ ಲಾಜಿಕ್ಕಿನಿಂದ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಆಟ ಆಡಿರುವಂತಹ ಕಂಟೆಸ್ಟೆಂಟ್ ಅಂತಂದ್ರೆ ರಕ್ಷಿತಾ ಅಂತ ಹೇಳಿ ಕಿಚ್ಚ ಏನ್ ನಿನ್ನೆ ಹಾಡಿ ಹೊಗಳಿದ್ರಲ್ಲ, ಅದಕ್ಕೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ಟಿದ್ದಾರೆ. ಯಾಕಂತಂದ್ರೆ ಚಿಕ್ಕ ಹುಡುಗಿ ಆದ್ರೂ ಸಹಿತ ಅಲ್ಲಿರುವಂತಹವರು ಎಲ್ಲರನ್ನೂ ಕೂಡ ಮೀರಿಸಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಆ ರೀತಿ ರಿವಾಜು ಏನಿದೆ ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ಆಟ ಆಡ್ತಾ ಇದ್ದಾಳಲ್ಲ, ಸೊ ಅದು ಬೆಸ್ಟ್ ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ಕಳೆದ ವಾರ ಕಿಚ್ಚ ಸುದೀಪ್ ಅವರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿರ್ತಾರೆ ರಕ್ಷಿತಾಳಿಗೆ, ಮತ್ತೆ ಒಂದಷ್ಟು ಮಾತಾಡಿರ್ತಾರೆ ಅವರು, ನನ್ನ ಪಿತ್ತ ನೆತ್ತಿಗೇರಿಸ್ಬೇಡಿ ಅಂತ ಎಲ್ಲ ಹೇಳಿರ್ತಾರಲ್ಲ, ಅದು ಕೂಡ ಕಾಂಟ್ರವರ್ಸಿ ಆಗಿತ್ತು. ಬಟ್ ಏನಂತಂದ್ರೆ ಅವರು ಕೊಟ್ಟಂತಹ ಸಲಹೆಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ತನ್ನ ಟಾಸ್ಕಲ್ಲಿ ಅಳವಡಿಸ್ಕೊಂಡು ಏನ್ ರಕ್ಷಿತಾ ಆಟ ಆಡಿದ್ಲಲ್ಲ, ಹಾಗಾಗಿ ಕಿಚ್ಚ ತಮ್ಮ ಪೂರ್ಣ ಮನಸ್ಸಿನಿಂದ ರಕ್ಷಿತಾಳಿಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ ಕಣ್ರಿ, ಅದೇನೋ ಗೊತ್ತಿಲ್ಲ ಈ ಅಶ್ವಿನಿಗೆ ಮತ್ತೆ ಜಾನ್ವಿಗೆ ರಕ್ಷಿತಾ ಕಂಡ್ರೆ ಆಗೋದೇ ಇಲ್ಲ, ಉರಿದು ಬೀಳ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಈ ವಾರ ಈ ಜಾನ್ವಿಯಿಂದ ಮತ್ತೆ ಅಶ್ವಿನಿಯಿಂದ ರಕ್ಷಿತಾ ಉತ್ತಮ ಪಡೆದುಕೊಂಡ್ರಲ್ಲ, ಸೊ ಅದಕ್ಕಿಂತ ಇನ್ನೊಂದು ಸಾಧನೆ ಏನಿಲ್ಲ ಅಂತ ಹೇಳಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಅವರನ್ನ ವರ್ಣಿಸ್ತಾರೆ. ನೋಡಿ, ಈ ವಾರವೂ ಸಹಿತ ಅಶ್ವಿನಿ ಈ ರಕ್ಷಿತಾಳಿಗೆ ಬೈದಿರ್ತಾಳೆ, ಅಮಾವಾಸ್ಯೆ ಅವಳು ಅಂತ ಹೇಳಿ ಪದವನ್ನ ಬಳಸಿರ್ತಾಳೆ. ಕಪ್ಪಾಗಿರೋ ಕಾರಣಕ್ಕಾಗಿ ಈ ಅಶ್ವಿನಿ ನಾಲಿಗೆನ ಹರಿಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡ್ಕೊಂಡ್ ಬಂದ್ಲು ಈ ವಾರವೂ ಸಹಿತ. ಹಾಗೆ ಅಶ್ವಿನಿ ರಕ್ಷಿತಾಗೆ ಬೈತಿದ್ರು ಸಹಿತ ಈ ವಾರ ಏನು ರಘು ಮತ್ತೆ ಅಶ್ವಿನಿ ನಡುವೆ ಏನು ಜಗಳ ಆಗುತ್ತೆ, ಕಾಂಟ್ರವರ್ಸಿ ಆಗುತ್ತೆ. ಆ ಸಮಯದಲ್ಲಿ ಊಟ ಬಿಟ್ಟು ಪಟ್ಟು ಹಿಡ್ಕೊಂಡು ಕೂತಿರ್ತಾಳಲ್ಲ ಅಶ್ವಿನಿ, ಆಗ ಇಲ್ಲಿ ರಘುಗೆ ಒಂದಷ್ಟು ಸಲಹೆಗಳನ್ನ ರಕ್ಷಿತಾ ಕೊಡ್ತಿರ್ತಾಳೆ. ಆ ಸಮಯದಲ್ಲಿ ರಕ್ಷಿತಾಳ ಮೆಚುರಿಟಿ ಮಾತುಗಳೇನಿದೆಯಲ್ಲ ಅದಕ್ಕೆ ಬಹುಪರಾಕ್ ಅಂತಿದ್ದಾರೆ ನೋಡುವಂತಹ ಜನ. ಏನಂತಂದ್ರೆ, ನೋಡಿ, ನೀವು ಒಬ್ಬ ಕ್ಯಾಪ್ಟನ್ ಆಗಿ ಅವ್ರಿಗೆ ಹೋಗಿ ಊಟ ಮಾಡಿ ಅಂತ ಹೇಳಿ, ಆ ಒಂದು ಸ್ಥಾನಕ್ಕೆ ನೀವು ಗೌರವ ಕೊಟ್ಟು ನೀವು ಹೋಗಿ ಅವ್ರಿಗೆ ಊಟ ಮಾಡಿ ಅಂತ ಹೇಳಿ, ಯಾಕಂತಂದ್ರೆ ಅವರು ಹಸ್ಕೊಂಡು ಮಲ್ಕೊಂಡಿದ್ದಾರೆ, ಸೊ ಅದು ಸರಿಯಲ್ಲ, ಅದರಲ್ಲೂ ನೀವು ಅವ್ರಿಗೆ ಹೋಗಿ ಅಂತ ಹೇಳಬಾರ್ದಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಒಟ್ಟಿನಲ್ಲಿ ನೀವು ಹೋಗಿ ಅವ್ರಿಗೆ ಸಾರಿ ಆದರೂ ಹೇಳಿ, ಅವ್ರಿಗೆ ಊಟ ಮಾಡಿ ಅಂತ ಹೇಳಿ ಅಂತ ಹೇಳಿ ರಕ್ಷಿತಾ ಏನು ಸಲಹೆಗಳನ್ನು ಕೊಟ್ಟಿರ್ತಾಳಲ್ಲ, ಮತ್ತೆ ಇದೆಲ್ಲ ಮಾತನಾಡಿದ ನಂತರ ರಕ್ಷಿತಾ ಅಶ್ವಿನಿ ಮುಂದೆ ಹೋಗೋ ಏನು ಬಿಲ್ಡಪ್ ಅನ್ನು ತೆಗೆದುಕೊಂಡಿರಲ್ಲ, ನಾನು ನಿಮ್ಮ ಬಗ್ಗೆ ಹೀಗೆ ಮಾತಾಡಿದ್ದೆ ಹಾಗೆ ಮಾತಾಡಿದ್ದೆ ಅಂತ ಹೇಳಿ, ಅವ್ರು ಏನೇ ಹಿಂದೆಯಿಂದ ಒಳ್ಳೇದನ್ನ ಮಾಡಿದ್ರು ಸಹಿತ ಅವರು ಸೈಲೆಂಟ್ ಆಗಿ ಇದ್ರು ನೋಡಿ. ಸೊ ಆ ವಿಚಾರವನ್ನು ಎತ್ತಿ ಹಿಡಿದಂತಹ ಕಿಚ್ಚ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸೊ ಇದೇನು ಈ ವಾರ ಅಷ್ಟೇ ಅಲ್ಲ ರಕ್ಷಿತಾ ಈ ರೀತಿಯಾಗಿ ನಡ್ಕೊಂಡು ಬಂದಿರೋದು, ಅವರು ಸೀಸನ್ ಆರಂಭದಿಂದಲೂ ಕೂಡ ಹೀಗೆ ಇದ್ದಾರೆ. ಕಿಚ್ಚ ಸುದೀಪ್ ಅವರು ಅವ್ರಿಗೆ ಮೊದಲನೇ ವಾರವೇ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಡಬೇಕಿತ್ತು ಅಂತ ಹೇಳಿ ಸಾಕಷ್ಟು ಜನ ಅಭಿಪ್ರಾಯವನ್ನ ಪಟ್ಟಿದ್ರು. ಆದ್ರೆ 8ನೇ ವಾರಕ್ಕೆ ಬಂದು ತಲುಪಿದ್ದು ಮಾತ್ರ ವಿಪರ್ಯಾಸ ಅಂತ ಹೇಳ್ಬೋದು. ಆದ್ರೆ ಕೊನೆಗೂ ಕಿಚ್ಚ ಸುದೀಪ್ ಅವರು ಮನಸ್ಸು ಮಾಡಿ ಚಪ್ಪಾಳೆಯನ್ನ ಕೊಟ್ರಲ್ಲ ರಕ್ಷಿತಾಗೆ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಿದ್ದಾರೆ. ಇಲ್ಲಿವರೆಗೂ ಮೂವರು ಕಿಚ್ಚನ ಚಪ್ಪಾಳೆಯನ್ನ ಪಡೆದಿದ್ದಾರೆ, ರಘು, ಗಿಲ್ಲಿ, ಧನುಷ್. ಈ ಮೂವರಿಗೂ ಸಿಕ್ಕಂತಹ ಕಿಚ್ಚನ ಚಪ್ಪಾಳೆ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟಾಗಿ ಚರ್ಚೆ ಆಗಿರಲಿಲ್ಲ. ಆದ್ರೆ ಈ ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋ ಸಮಯದಲ್ಲಿ ಅತಿ ಹೆಚ್ಚಿನದಾಗಿ ಸಪೋರ್ಟ್ ಸಿಗ್ತಾ ಇದೆ ರಕ್ಷಿತಾಗೆ, ತುಂಬಾ ಚರ್ಚೆ ಆಗ್ತಾ ಇದೆ, ಒಳ್ಳೇದಾಯ್ತು ಅವರಿಗೆ ಸಿಕ್ಕಿದ್ದು ಅಂತ ಹೇಳಿ. ಆಮೇಲೆ ನಿನ್ನೆ ಕಿಚ್ಚನ ಚಪ್ಪಾಳೆ ಸಿಗುವಂತ ಸಂದರ್ಭದಲ್ಲಿ ಕೆಲವರಂತೂ ತಾವು ಕೂಡ ಕೈ ತಟ್ಟಿದ್ದು ಕೂಡ ಉಂಟು ಅಂತ ಹೇಳಿ, ಅಂದ್ರೆ ತಾವು ಕೂಡ ಚಪ್ಪಾಳೆಯನ್ನ ತಟ್ಟಿದ್ದುಂಟು ಅಂತ ಹೇಳಿ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ದೃಷ್ಟಿ ಆಗದ್ರಲ್ಲಿ ಈ ಪುಟ್ಟಕ್ಕಣಿಗೆ ಅಂತ ಕನ್ನಡಿಗರು ಆಶಿಸ್ತಾ ಇದ್ದಾರೆ. ಮತ್ತೆ ರಕ್ಷಿತಾ ಇವತ್ತು ಕಿಚ್ಚನ ಚಪ್ಪಾಳೆಯನ್ನ ಪಡೆದುಕೊಂಡಿದ್ದಾರೆ, ಮುಂದೊಂದು ದಿನ ಅವರ ಕೈಗೆ ಟ್ರೋಫಿ ಕೂಡ ಸಿಗಲಿ ಅಂತಲೂ ಕೂಡ ಹಾರೈಸ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.